ಎನ್ನ ತುಳುನಾಡ ಬಂಧುಲೆಗ್ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿತ ವಿಷಯ ನಟ ಸಾರ್ವಭೌಮ ಕೆಮ್ತೂರು ದೊಡ್ಡಣ್ಣ ಶೆಟ್ರ್ ಬೊಕ್ಕ ಮುತ್ತುನ ಮದ್ಮೆ ನಾಟಕ. ಇನಿತ ವಿಷಯ ನಟ ಸಾರ್ವಭೌಮ ಕೆಮ್ತೂರು ದೊಡ್ಡಣ್ಣ ಶೆಟ್ರ್ ಬೊಕ್ಕ ಮುತ್ತುನ ಮದ್ಮೆ ನಾಟಕ. ತುಳು ಕನ್ನಡ ರಡ್ಡ್ ಭಾಷೆಡ್ ಬರೆಪುನಂಚಿನ ಸಾಮರ್ಥ್ಯ ಇತ್ತಿನ ಬೋಡ್ನಾತ್ ತುಳು ಬೊಕ್ಕ ಕನ್ನಡ ನಾಟಕನು, ಅಂಗದರಾಜಿ ಪರ್ಸಂಗ ಪನ್ಪಿನ ಒಂಜಿ ಯಕ್ಷಗಾನನು, ಭಜನೆ, ಲಾವಣಿ ಪದ್ಯೋ ಪದ್ಯಗಳನ್ನು ಬರತಿನ, ತನ್ನ ಕುಟುಂಬದಕ್ಲೆಡ್ಲ ಜಾಸ್ತಿ ಮೋಕೆಡ್ ತನ್ನ ಕಂಪನಿದ ನಟ ನಟಿಯರೇನು ತೂಯಿನ ನಾಟಕ ಕಂಪನಿದ ಯಜಮಾನಿಯಾದ ನಿರ್ದೇಶನ ಮಲ್ತಿನ, ಪಾತ್ರವಾದ ನಟನೆ ಮಲ್ತಿನ, ಟಿಕೆಟ್ ಕೌಂಟರ್ಡ್ ಟಿಕೆಟ್ ಮಾರ್ದಿನ ಯಜಮಾನೆ, ನಾಟಕದ ಪರಿಕರಲೇನು ತುಂಬೊಂದು ಗ್ಯಾಸ್ ಲೈಟ್ ಪೊತ್ತಾವೊಂದು ಇಂಚ ನಿಜಾರ್ಥಡು ನಟ ಸಾರ್ವಭೌಮ ಚಕ್ರವರ್ತಿಯಾಯಿನ ಏರಾಂಡಲ ಒರಿ ಈ ತುಳುನಾಡಿತ್ತಂಡ ಅವು ಶ್ರೀ ಕೆಮ್ತೂರು ದೊಡ್ಡಣ್ಣ ಶೆಟ್ರು ಮಾತ್ರ. ಅರೆನ ಪರಿಚಯ ಮಲ್ಪುನ ಅಂಚನೆ ಜನಮಾನಸಡು ಇನಿಕಿಲ ನೆಲೆಯಾದಿಪ್ಪುನ ಅರೆನ ಪದ್ಯೊಲೆನ ಪರಿಚಯ ಮಲ್ಪುನ ಒಂಜಿ ಎಲ್ಯ ಪೆರತನ. ಇಲ್ಲು ದಿಂಜಿದು ಬಾಳ್ದು ಬಲ್ಲ ಮಗಳೇ, ಇಲ್ಲು ದಿಂಜಿದು ಬಾಳ್ದು ಬಲ್ಲ ಮಗಳೇ, ಇಲ್ಲು ನಿನ್ನವೇಂದದು ಮಲ್ಲ ಮನಸ್ಸು ಇದೀದು ಪೊರ್ಲುಡೆಲ ಬಾಳ್ದು ಬಲ್ಲ ಮಗಳೇ, ಇಲ್ಲು ದಿಂಜಿದು ಬಾಳ್ದು ಬಲ್ಲ ಮಗಳೇ. ಪೊರ್ತು ಮೂಡ್ನೈಕು ದುಂಬು ಅರ್ತಿಡೆ ಇಲಕ್ಕೋಂದು ಕುರ್ತು ತರೆ ಕಟ್ಟೋಂದು ಕಜವಡಿ ಪುಲ. ಪೊರ್ತು ಮೂಡ್ನೈಕು ದುಂಬು ಅರ್ತಿಡೆ ಇಲಕ್ಕೋಂದು ಕುರ್ತು ತರೆ ಕಟ್ಟೋಂದು ಕಜವಡಿ ಪುಲ. ಈ ಪದ್ಯ ಏತ್ ಪೊರ್ಲುಂಡತ್ತೆ. ತುಳು ಸಂಸ್ಕೃತಿದ ಮದ್ಮೆಲೆಡು ಪೊಣ್ಣು ಉಚ್ಚಿದು ಕೊರ್ಪಿನ ಸಂದರ್ಭಡು ಇಂಚಿನ ಭಾವನಾತ್ಮಕವಾದ ನಡಪುನ ವಿದ್ಯಮಾನನು ಪೂರಕವಾದ ಇಂಚಿನ ಪದ್ಯ ಬೋಡಾಪುಂಡು. ಆಂಡ ಈ ಪದ್ಯ ತುಳು ಸಾಹಿತ್ಯ ಚಕ್ರವರ್ತಿ ನಟ ಸಾರ್ವಭೌಮೆ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ್ನ ನಾಟಕೊಡು ಬತ್ತಿನ ಪೊಣ್ಣಗ ಅಪ್ಪೆ ಅಮ್ಮೆ ಪನ್ಪಿನ ಉಪದೇಶ. ದುಂಬಗು ಕಂಡನೆ ಮಾಮಿ ಮಾಮು ಮೈತುನೆ ಮೈತಿದಿ ಮುಕುಲೊಟ್ಟುಗು ಎಂಚ ಬಾಳುಡು ಬದುಕುಡು ಪಂದು ಪದ್ಯದ ವಿವರಣೆ ಬರ್ಪುಂಡು. ಕೆಮ್ತೂರು ದೊಡ್ಡಣ್ಣ ಶೆಟ್ರು ಶ್ರೀ ಚಂದಯ್ಯ ಶೆಟ್ಟಿ ಬೊಕ ಶ್ರೀಮತಿ ರಾಧಿಕಾ ಮುಕುಲೆನ ಅರ್ತಿ ಪಿರ್ತಿದ ಮಗೆಯಾದ ನವೆಂಬರ್ ನಾಲ್ ತಾರೀಕು ದಾನಿ ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಇಸವಿಡು ಪುಟ್ಟುದೇರು. ಔದ್ಯೋಗಿಕ ನಿಲೆಟ್ ಶಾಲೆದ ಮಾಸ್ಟರಾದ ಉದ್ಯೋಗ ಸುರು ಮಲ್ತಿನ ಶೆಟ್ರು ದುಂಬಗ್ ವಕೀಲರಾದ ಬೊಕ ಪಟ್ಲೇರಾದ ಕೆಲಸ ಮಲ್ತೊಂದಿತ್ತೇರು. ಆಂಡ ಆರೆನ ನಾಟಕದ ಮರ್ಲು ಉಂದೆನು ಪೂರ ಬುಡ್ದು ನಾಟಕಗೂ ತನ್ನನ್ನೇ ತಾನೇ ಅರ್ಪಿಸುನ ಅವಕಾಶ ಮಲ್ತುಕೊಂಡು.
ಪ್ರಾಯಶಃ ದೊಡ್ಡಣ್ಣ ಶೆಟ್ರು ನಾಟಕ ಕ್ಷೇತ್ರ ಬತ್ತಿಜಾಂಡ ಈ ಕ್ಷೇತ್ರಗೂ ಭಾರೀ ಮಲ್ಲ ನಷ್ಟ ಆತು ಪನ್ಪನೆ ನಮ್ಮ ತೇಯೋಡಾಪುಂಡು. ದೊಡ್ಡಣ್ಣ ಶೆಟ್ರು ತನ್ನ ಅಪ್ಪೆನ ಮಿತ್ತು ಇತ್ತಿನ ಮೋಕೆನ್ ಆರೇ ಬರತಿನ ಅಂಗದರಾಜೆ ಪರ್ಸಂಗ ಪನ್ಪಿನ ಯಕ್ಷಗಾನ ಅವು ಸಾವಿರದ ಒಂಬೈನೂರ ಐವತ್ತ ನಾಲೆಟ್ ಬರೆತೇರು. ಆಯ್ತಾ ಕಾಣಿಕೆದ ಪದ್ಯೋಡು ಇಂಚ ಬರೆತೇರು. ಆಯ್ತಾ ಸುರೂತ ಕಾಣಿಕೆದ ಪದ್ಯೋಡು ಇಂಚ ಬರೆತೇರು. ಕೇಂಜದ ಬರ್ಪಣಿದ ಕೊರಗ ಶೆಟ್ರನ ಮಗಲು, ಕೇಂಜದ ಬರ್ಪಣಿದ ಕೊರಗ ಶೆಟ್ರನ ಮಗಲು, ಕೆಮ್ತೂರ ತಿರ್ತಿಲ್ಲ ಜಗನ್ನಾಥ ಶೆಟ್ರನ ಮರ್ಮಾಲು, ಕೆಮ್ತೂರ ತಿರ್ತಿಲ್ಲ ಜಗನ್ನಾಥ ಶೆಟ್ರನ ಮರ್ಮಾಲು, ಗೆಂದೂರ ಇಲ್ಲದ ಚಂದಯ್ಯ ಶೆಟ್ರೆ ಕೈಪತಿದಿ ಭಾಗ್ಯದಾಲು, ಗೆಂದೂರ ಇಲ್ಲದ ಚಂದಯ್ಯ ಶೆಟ್ರೆ ಕೈಪತಿದಿ ಭಾಗ್ಯದಾಲು, ಕುಂದು ಕೊರತೆನ ಮಾತ ತಿದ್ದೋಂದು ತಾಂಕೋಂದು, ಕುಂದು ಕೊರತೆನ ಮಾತ ತಿದ್ದೋಂದು ತಾಂಕೋಂದು, ಅಂದು ಮಲ್ತಿನ ಅಪ್ಪೆ ರಾಧಮ್ಮ ಶೆಡ್ತೇರೆ, ಅಂದು ಮಲ್ತಿನ ಅಪ್ಪೆ ರಾಧಮ್ಮ ಶೆಡ್ತೇರೆ, ತಿಂದಿ ಎದೆಪೇರ ಋಣ ಸಂದಾಯಗು ಕಿಂಚಿತ್ತು ಉಂದೆ ಒಪ್ಪಿಸಾದೆ ಕಾಣ್ಕೆ. ಅಂದು ಮಲ್ತಿನ ಅಪ್ಪೆ ರಾಧಮ್ಮ ಶೆಡ್ತೇರೆ ತಿಂದು ಎದೆಪೇರ ಋಣ ಸಂದಾಯಗು ಕಿಂಚಿತ್ತು ಉಂದೆ ಒಪ್ಪಿಸಾದೆ ಕಾಣ್ಕೆ. ಈ ಅಂಗದರಾಜಿ ಪರ್ಸಂಗೋಡು ಕಡೆಗೆ ಕೆಂತೂರುದಾರನ ಪುದರ್ ಬರೆತಿಜಿಯರು. ಆಂಡ ಈ ಕಾಣಿಕದ ಪದ್ಯುಡು ಈ ಪರ್ಸಂಗ ಅರೆ ಬರತಿನಿ ಪಂದು ನಮ್ಮ ತೇರಿಡಾಪುಂಡು. ಕೆಮ್ತೂರು ದೊಡ್ಡಣ್ಣ ಶೆಟ್ರು ನಾಟಕ ರಂಗಗು ಬತ್ತಿನ ಕಾಲಮಾನ ಸ್ವಾತಂತ್ರ್ಯ ತಿಕ್ಕದು ಗಾಂಧೀಜಿಯರ ಸಿದ್ಧಾಂತದ ಆವೇಶ ಕಡಿಮೆ ಆದಿತ್ತಿನ ಕಾಲಮಾನೋಡು. ಆಂಡ ಯು ಎಸ್ ಪಣಿಯಾಡಿ ಮೇರೆಗಿತ್ತಿನ ತುಳು ಭಾಷೆದ ಮೋಕೆ ಬೊಕ್ಕ ತುಳು ಒಂಜಿ ರಾಷ್ಟ್ರೀಯ ಚಳವಳಿದ ಒಂಜಿ ಭಾಗವಾಗಿತ್ತಿಂಡು. ಅಂಚಾದು ಈ ಸಾಮಾನ್ಯ ತುಳುನೆ ಕೆಂತೂರುದಾರ ತನ್ನ ನಾಟಕಲೆಡು ಬಳಕೆ ಮಲ್ದೇರು. ತುಳುವೆರೆಗ್ ಬೊಂಬಾಯಿದ ಸಂಪರ್ಕ ಜಾಸ್ತಿ ಆದಿತ್ತಂಡು. ಅಂಚನೆ ಅವು ಜೀವನಗು ಹೊಸ ನಗರ ಜೀವನದ ಆರ್ಥಿಕತೆ ಕೊರ್ಪುನ ತಾಣವಾದಿತ್ತಂಡು. ಕುಡ್ಲ, ಕಾರ್ಲ, ಮುಲ್ಕಿ ಇಂಚಿತ್ತಿನ ಊರುಲು ಹಳ್ಳಿ ಪನ್ಪಿನೆಡ್ದು ಅವು ನಗರಲು ಪಂದು ಪನೊಲಿ. ಈ ಕಾಲಘಟ್ಟೊಡು ಜನಕುಲೆಗ್ ಬೋಡಿತ್ತಿನವು ಆಧುನಿಕತೆ, ಸಮಾಜ ಸುಧಾರಣೆ ಸುಧಾರಣೆ ಶಿಕ್ಷಣ, ರಂಜನೆ, ಮೂಢನಂಬಿಕೆ ಪರಿಹಾರ, ಪರ್ಪಿನ ವಿರುದ್ಧ ಜನಜಾಗೃತಿ ಇಂಚಿತ್ತನವು. ನನ ಕೆಮ್ತೂರು ದೊಡ್ಡಣ್ಣ ಶೆಟ್ರು ಸಾಹಿತ್ಯದ ಕೃಷಿಟ ಪಟ್ಟಿ ಭಾರಿ ಮಲ್ಲ ಉಂಡು. ಕೆಂತೂರುದಾರೆನ ನಾಟಕಲು ಮಾವಿ ಮಾಮಿಗಾವಂದೆ ನ ಮರ್ಮಾಯೆ, ಮುತ್ತುನ ಮದ್ಮೆ, ದಲ್ಲಾಳಿ ಎಂಕಣ್ಣೆ, ದೇವರೇ ಗತಿ, ಕಲ್ಜಿಗದ ಸೂರ್ಪನಕಿ, ಇಂಚಾಂಡ ಎಂಚ, ರಿಜಿಸ್ಟ್ರಿ ಮದ್ಮೆ, ಅಂಗದ ಸಂಧಾನೋ, ಬೊಂಬಾಯ್ದ ಕಂಡನೆ, ಬದಿದಾಂತಿ ಮದ್ಮೆ, ಕಣ್ಣೀರ್ದ ಕರಿಯಣಿ, ಗಲಾಟೆ ಸಂಸಾರ, ಮದ್ಮೆದ ಮರ್ಲು, ನಿಜ ಜೀವನ, ಕೋಟಿ ಚೆನ್ನಯ್ಯ, ಕೋರ್ದಬ್ಬು ಬಾರಗ, ಕಾಂತಾಬಾರೆ ಬುದಬಾರೆ, ಗಲಾಟೆ ಕಷಾಯ, ದ್ರೋಹಿಯೇರ್.
ತುಳು ಜಾನಪದ ವೀರರಾಯಿನ ಕೋಟಿ ಚೆನ್ನೈರ ಬೊಕ ಕಾಂತಾಬಾರ ಬುದಾಬಾರೆ ಮುಕುಲೆನ ನಾಟಕನು ಬರೆತಿನವು ತುಳು ನಾಟಕ ಲೋಕಗು ಬಾರಿ ಮಲ್ಲ ಕೊಡುಗೆ. ಬದಿದಾಂತಿ ಮದ್ಮೆ ಆ ಕಾಲದ ಬದಿ ಪನ್ಪಿನ ದುಷ್ಟ ಸಂಪ್ರದಾಯದ ವಿರುದ್ಧ ಬರೆತಿನವು. ದೇವರೇ ಗತಿ, ಕಣ್ಣೀರ್ದ ಕರಿಯಣಿ, ನಿಜ ಜೀವನ ಇಂತಿತ್ತಿನ ನಾಟಕಗಳು ಸಮಾಜಗೂ ಎಡ್ಡೆ ಸಂದೇಶ ಕೊರ್ಪಿನವು. ಆರ್ಯನ ಪೂರಾ ನಾಟಕಡು ಬರ್ಪಿನ ಹಾಸ್ಯ ಬಕ ವಿಡಂಬನೆ ಸಮಾಜ ಸುಧಾರಣೆ ಆಶಯದೊಟ್ಟುಗಿತ್ತುಂಡು. ಇಡೀ ನಾಟಕದ ವೇದಿಕೆಯನ್ನು ಜೀವಂತವಾದ ದೀದ್ ಪ್ರೇಕ್ಷಕರಿಗೆ ಒಲ್ಪಲ ನಿರಾಸೆ ಆವಾಂದಿ ಲೆಕ್ಕ ತೂಪಿನವು ಬಾರಿ ಕಷ್ಟದ ಕೆಲಸ. ಆಂಡ ಕೆಮ್ತೂರುದಾರೆಗ್ ಅವು ಕರಗತವಾದಿತ್ತುಂಡು. ನಾಟಕನು ಏತು ಸರಿ ತುಂಡಲ ಅವು ನಿರಾಸೆ ಆಪುಜಿ ಪನ್ಪಿನ ವಿಷಯದ ಪಿರವುಡು ಕೆಮ್ತೂರುದಾರು ನಾಟಕದ ಉಲಾಯಿ ದಿನ ದಿನ ಪೊಸಬೆರಾದ ಪುಟ್ಟೊಂದಿತ್ತೇರು ಪನ್ಪಿನ ನಮ್ಮ ತೆರೆಯೋಡು. ದೀಪಾವಳಿ ಪರ್ಬ ಕಡಲ ಜೋಕುಲೆನ ಬಲ ಬೀಸದ ಮೀನು ಪತ್ತನ ಪೊರ್ಲು, ಜೋಕುಲೆ ತೆಲ್ತ್ ತೆಲ್ತ್ ಬಂಜಮೇನ ಆಪುನ ಬಂಗುಡ ಮದಿಮಾಯ ಬೂತಾಯಿ ಮದಿಮಾಲು ಪನ್ಪಿನ ಪದ್ಯ, ಟಪಾಲು ಕೊನಪುನ ಬೇಲಿಡಿತ್ತಿನ ಪಕ್ಕಿಲು ಇಂಚಿತ್ತಿನವು ನಾಟಕದ ಮಧ್ಯೆ ಮಧ್ಯೆ ಬತ್ತದು ರಂಗ ಪ್ರಕ್ರಿಯೆಯನ್ನು ಒಂಜಿ ಹೊಸ ಭಾಷ್ಯ ಬರೆತಂಡು. ಕೆಮ್ತೂರುದಾರೆನ ಸಮಗ್ರ ಕಾವ್ಯಡು ವಾವಾರೆ ಕಮ್ಮನೆ, ಬಾರಿ ಕಮ್ಮನೆ, ತುಳು ಭಜನೆ, ತುಳುನಾಡ ಮಲ್ಲಿಗೆ, ರಾಮಾಯಣದ ಪಾರ್ಧನ, ಅಂಗದ ರಾಜ ಪರ್ಸಂಗ, ಬೊಂಬಾಯಿ ಸಂಕ್ತಿ, ಸಾರಸದ ಪದಕುಲು, ತೆಲ್ಕೆದ ನಲ್ಕೆದ ಪದಕುಲು, ದೇವಿ ಭಜನೆ, ಕೋಟಿ ಚೆನ್ನೈರ ಪ್ರತಾಪ, ಕಸ್ತೂರಿ ಶೋಭಾನೆ ಪದಕುಲು, ಪೆಪ್ಪರ್ ಮಿಂಟ್, ಕುಶಲಾಭಿನಯ ಗೀತೆ, ಕುಶಲ ನೃತ್ಯ ಗೀತೆ, ಜಾನಪದ ನೃತ್ಯ ಗೀತೆ, ಹಳ್ಳಿದ ಡ್ಯಾನ್ಸ್, ಶ್ರೀಕೃಷ್ಣ ಭಜನೆ ಹಾಡುಗಳು, ನಿತ್ಯಾನಂದ ಭಜನೆ, ಜಗದ್ಗುರು ಭಕ್ತಿಸಾಗರ ಇಂಚಿತ್ತಿನ ಕೃತಿಗಳು ಉಲ್ಲ. ದೊಡ್ಡಣ್ಣ ಶೆಟ್ಟನ ಕೆಲವು ನಾಟಕಗಳು ಸಾರಕಟ್ಲೆ ಪ್ರದರ್ಶನ ಕೊರ್ತ. ಕೆಲವು ನಾಟಕಗಳು ಕಾಂಡೆ ರಡ್ಡು ಶೋ ಅಂಡ ಬಯ್ಯಗಡು ಕೂಡ ರಡ್ಡು ಶೋ ಮಲ್ತಿನಲ ಉಂಡು. ಬಯ್ಯದ ಶೋ ಮಾತ್ರ ಇತ್ತಂಡ ರಡ್ಡು ಪ್ರದರ್ಶನలు ಕಡ್ಡಾಯವಾದಿತ್ತಂಡ. ಆರೆನ ಪುಗಾರ್ತ್ಯದ ನಾಟಕ ಮುತ್ತುನ ಮದ್ಮೆ ಭರ್ಜರಿ ಆಜಿ ಸಾವಿರದ ನಲ್ಪತ್ತು ಮೂಜು ಪ್ರದರ್ಶನ ಅಂಡ ಮಾಮಿಗಾವಂದೆ ಮರ್ಮಾಲು ಮೂಜಿ ಸಾವಿರದ ಏಳ್ನೂರು ಪ್ರದರ್ಶನ ಬೊಕ್ಕ ದಲಾಲಿ ಎಂಕಣ್ಣೆ ಎರಡು ಸಾವಿರದ ಐನೂರು ಪ್ರದರ್ಶನ ತೂತುಂಡು. ನಾಟಕಡು ಸಕ್ರಿಯರಾದಿತ್ತಿನ ಕೆಂತೂರುದಾರು ಐತೊಟ್ಟುಗು ಪುಸ್ತಕ ಪ್ರಕಟಣೆ ಮಲ್ತೊಂದಿತ್ತೇರು. ತುಳುನಾಡ ಸಾಹಿತ್ಯ ಮಂಡಳಿ ಪನ್ಪಿನ ಪುದಾರಡು ತುಳು ಕನ್ನಡ ನಾಟಕ, ತುಳು ಭಜನೆ, ಶಿಶುಗೀತೆ, ನೀತಿಪಾಠ, ಪಾದ್ದನ, ಯಕ್ಷಗಾನ ಬೊಕ ಜೋಕುಲೆ ನಾಟಕನು ಪ್ರಕಟಣೆ ಮಲ್ತೊಂದಿತ್ತೇರು. ಆರೆನ ಆ ಕಾಲದ ಪುಸ್ತಕದ ಕ್ರಯ ಇರುವತ್ತೈದು ಪೈಸೆಡ್ದು ಮುಪ್ಪ ಪೈಸೆ ಮಾತ್ರ. ಆರೆನ ಕಸ್ತೂರಿ ಸಾಹಿತ್ಯ ಮಾಲೆ ಕನ್ನಡ ನಾಟಕನು ಬೊಕ್ಕ ಬೇತೆ ಬೇತೆ ಪುಸ್ತಕಗಳೇನು ಪ್ರಕಟ ಮಲ್ತೊಂದಿತ್ತಂಡು. ಆರು ರಾಮಾಯಣನು ಪಾಡ್ದನ ರೂಪದ ಕಾಣಿತಿನ ಅವರಿ ಬಿರ್ಸೆ.
ತುಳು ಭಾಷಾ ಚಕ್ರವರ್ತಿ, ಸಾಹಿತ್ಯ ಚಕ್ರವರ್ತಿ, ತುಳು ನಾಟಕ ಸಾರ್ವಭೌಮೆ ಪನ್ಪಿನ ಬಿರುದುನು ಪಡೆಯಿನ ದೊಡ್ಡಣ್ಣ ಶೆಟ್ರು ತನ್ನ ಐವತ್ತೆರಡನೇ ವರ್ಷದ ತೀರ್ದಿನ ತುಳು ಕನ್ನಡ ನಾಟಕ ರಂಗಭೂಮಿ ಬೊಕ್ಕ ಸಾಹಿತ್ಯ ಕ್ಷೇತ್ರಗೂ ಭಾರೀ ನಷ್ಟ. ಅನ ಮುತ್ತುನ ಮದ್ಮೆ ಪನ್ಪಿನ ಅರೆನ ಭಾರೀ ಪುಗಾರ್ತೆದ ನಾಟಕೋ ಬೊಕ್ಕ ಕೆಲವು ಪದಕುಲು. ಮುತ್ತುನ ಮದ್ಮೆ ಪನ್ಪಿನ ಅರೆನ ಪುಗಾರ್ತೆದ ನಾಟಕೋ ಆಜಿ ಸಾವಿರದ ನಲ್ಪತ್ತ ಮೂಜಿ ಪ್ರದರ್ಶನ ತೋಯಿನವು ಪನ್ಪಿನವು ಐನು ಪ್ರೇಕ್ಷಕ ವರ್ಗೋ ಏತು ಮೋಕೆಡ್ ಸ್ವೀಕಾರ ಮಲ್ತೇರು ಪನ್ಪಿನ ತೋಜಾವುಂಡು. ಮುತ್ತು ಬೊಕ ಮೆನ್ಕೆ ಆ ಕಾಲಘಟ್ಟದ ಮದ್ಮೆ ಯಾವರೆ ಇತ್ತಿನ ಪೊಣ್ಣು ಬೊಕ ಆಣು. ಮೆನ್ಕೆ ಊರುಡೆ ಇತ್ತದು ಕೆಲಸ ಮಲ್ಪುನಯೆ ಅಂಚಾದು ಮುತ್ತುಗು ಆಯನ ಮಿತ್ತು ಸಸಾರ. ಮುತ್ತುನ ಇಲ್ಲು ಅಪ್ಪೆ ಅಮ್ಮೆ ಮಾಮು ಇಂಚಿತ್ತಿನ ಪಾತ್ರಗಳಿತ್ತಂಡ ಮೆನ್ಕಗಲ ಇಂಚಿನನೇ ಕುಟುಂಬ ಉಂಡು. ಮಧ್ಯ ಬೇತೆ ಬೇತೆ ಹಾಸ್ಯ ವಿಡಂಬನದ ಘಟನೆಲೇನು ದೊಡ್ಡಣ್ಣ ಶೆಟ್ಟರ್ ಕನತದು ಕಡೆಕ್ ಆಯ ಬೊಂಬಾಯಿಗೆ ಪೋದು ಬಾರಿ ಉಸಾರಾದು ಕೋಟು ಬೂಟು ಸೂಟು ಪಾಡೊಂದು ಬರ್ಪೆ. ಅಪಗ ಮುತ್ತುಗು ಅಯನನೇ ಮದ್ಮೆ ಆವುಡು ಪನ್ಪಿನ ಆಸೆ ಆಪುಂಡು. ಒಟ್ಟಾರೆ ಅದು ಕಡೆಕ್ ಮುತ್ತುನ ಮದ್ಮೆ ಆಪುಂಡು. ಈ ನಾಟಕಗೂ ಬೋಡಿತ್ತಿನ ಕೆಲವಾತ ಸೀನ್ ಸೀನರಲ್ಲಿ ಇತ್ತಂಡಲ ಪೊರ್ಲು ಪೊರ್ಲುದ ಪದಕುಲೆ ಗೊಂಚಿಲಿತ್ತದು ಲಾವಣ್ಯದ ಗೇಯತೆ ಪ್ರದರ್ಶನ ಒಂದು ಪೂರ ನಾಟಕನ ರೈಸಾದನು ಪನ್ಪಿನ ವಿಷಯ ಕೆಂತು ಕೆಂತೂರುದಾರಿಗಿತ್ತಂಡು. ಸೈತ್ಯನಕ್ಲೇನ ಅಗೇಲು ಬಳಸುನ ಸಂದರ್ಭಡು ಮೆಣಕೆ ಮುಕ್ಕಲಿಗದ ಅಡಿಟು ಕುಲ್ಲುದು ಮುತ್ತುನು ಮೆಣ್ಕಗೆ ಕೊರಡು ಪನ್ಪಿನ ಹಿರಿಯರ ನುಡಿ ಕೊರ್ಪಿನವು ಅಂಚನೆ ಮುತ್ತುನ ಕೈಡ್ದು ಮೈಪು ಸುರಿದ ಪೆಟ್ಟು ತಿನ್ಪುನವುಲ ರಂಜನದ ವಿಚಾರಲು. ಕೆಂತೂರುದಾರು ಇಡೀ ಸ್ಟೇಜ್ ದೀಪಾವಳಿ ಪರ್ಬ ಸೀನ್ ಕಣತದು ರಂಜನ ಮಲ್ಪುವೇರು. ಕಡಲ್ದ ಬರಿಟ್ ಕುಡಲದ ಪೇಂಟೆಡ್ ಪೊಣ್ಣುಲು ಸೈಕಲ್ ಬುಡ್ದು ಕಾಲೇಜಿಗೆ ಪೋಪಿನ ಸೀನ್ ಸೀನರಿಲು ಬರ್ಪುಂಡು. ನಾಟಕ ಸುರು ಅನಾಗ ಸಾಮಾನ್ಯವಾದ ಒಂಜಿ ಪೊಣ್ಣು ಭಜನೆ ಪನ್ಪುನ ಅತಂಡ ಇಲ್ಲದ ಕಜವು ಅಡಿಪುನ ಇಂಚಿತ್ತನ ಸೀನಿಲಿತ್ತ. ಕೆಂತೂರುದಾರು ಡಬಲ್ ತ್ರಿಬಲ್ ಪಾರ್ಟಲ ಮಲ್ತೊಂದಿತ್ತಾರೆ. ಮಗೆ ಅಮ್ಮೆ ಬೊಕ್ಕ ಕೆಲಸದಾಯ ಪಾತ್ರ ಆರೆ ಮಲ್ತೊಂದಿತ್ತಿನ ಸುಮಾರಾತ ನಾಟಕಲು ಇತ್ತ. ಬೊಂಬಾಯಿದ ಆಕರ್ಷಣೆ, ಊರುದಿತ್ತಿನ ಸಸಾರ ಪನ್ಪಿನವು, ಪೊಣ್ಣನ ಚಂಚಲ ಸ್ವಭಾವ, ಮಾಮಿಗಾವಂದಿ ಮರ್ಮಾಲು, ಇಲ್ಲು ಬೆಳಗುನ ಪೊಣ್ಣು, ಕಲ್ತಿನ ಪೊಣ್ಣು, ಕುಡ್ಲದ ಹೋಟೆಲ್ಡ್ ದೋಸೆ ತಿನ್ಪಿನವು, ಬಾರಿ ಜೋರದ ಬುಡದಿ ಇಂಚಿತ್ತಿನ ಸೂಕ್ಷ್ಮ ವಿಷಯಗಳನ್ನು ಕೆಂತೂರುದಾರು ಕನತದು ನಾಟಕನು ರಂಜನೆ ಮಲ್ದೇರು. ಹಳ್ಳಿದ ಪೊಣ್ಣು ಕುಡಲದ ಪೇಂಟೆಂಗ್ ಪೋನಾಗ ಗಡಿಬಿಡಿ ಮಲ್ಪೊಡ್ಜಿ ಪನ್ಪಿನ ಪದ್ಯಲ ಉಂಡು. ಕಡಲದ ಬರಿಟ್ ಕುಡಲದ ಪೇಂಟೆ ಗಡಿಬಿಡಿ ಮಲ್ಪೊಡ್ಚಿದೆ, ಕಡಲದ ಬರಿಟ್ ಕುಡಲದ ಪೇಂಟೆ ಗಡಿಬಿಡಿ ಮಲ್ಪೊಡ್ಚಿದೆ. ಆ ಕಾಲಡು ಸೈಕಲ್ಡ್ ಕುಡಲದ ಕಾಲೇಜಿಗೆ ಪೋಪಿನ ಪೊಣ್ಣು ಎಂಚ ಪೋಪುಲು ಪನ್ಪಿನೈನ್ ಆರು ಬಾರಿ ಸೋಗುಡು ಬಂತೇರು. ಬೈಸಿ ಕಲ್ಲನು ಒಯ್ತು ಕಂತದು ಲೈತು ಕುಲ್ಲುನುದೆ, ಮಚ್ಚೊರಡತ್ತು ಪನ್ಪಿನಿ ಯಾನ್ ನಾಲಚ್ಚರ ಕಲ್ಪಡುದೆ. ಬೈಸಿ ಕಲ್ಲನು ಒಯ್ತು ಕಂತದು ಲೈತು ಕುಲ್ಲುನುದೆ, ಮಚ್ಚರಡತ್ತು ಪನ್ಪಿನಿ ಯಾನ್ ನಾಲಚ್ಚರ ಕಲ್ಪಡುದೆ.
ಮೂಲು ಪೊಂಜೋಕುಲು ಶಿಕ್ಷಣ ಪಡೆಯಿಂದ ಮಾತ್ರ ಕುಟುಂಬ ಉದ್ಧಾರ ಆಪುಂಡು ಪನ್ಪಿನ ಸ್ವಾತಂತ್ರ್ಯ ಬತ್ತಿನ ಕಾಲಮಾನದ ಸ್ತ್ರೀ ಶಿಕ್ಷಣದ ಪ್ರಾಮುಖ್ಯತೆಯನ್ನು ರಂಜನೆಡು ಪಂತೇರು. ನಾಲಚ್ಚರ ಕಲ್ಪನವು ಮಚ್ಚರದ ವಿಷಯ ಅತ್ತು ಪಂದು ಪಂತೇರು. ಬೊಂಬಾಯಿಗ್ ಮುತ್ತುನ ಕಾಗಜಿ ಬತ್ತಿನ ಪನ್ಪಿನ ಸಂದರ್ಭ ಆ ಕಾಗಜಿನ ತೂದು ಖುಷಿ ಪಡುನ ಮೆನ್ಕೆ ಅದು ಕೆಂತೂರ್ದಾರು ಮೆನ್ಕೆ ಅದು ಕೆಂಪೂರ್ದಾರು ಪಂತಿನ ಪದ್ಯೋ ಜನಮಾನಸುಡು ರಾರೋಜಿಸುತ್ತಿತ್ತಂಡು. ಮುತ್ತುನ ಕಾಕಾಜಿಡಿತ್ತಿನ ನುಡಿಮುತ್ತುಲೆನು ಓದು ಓದುದು ಇಡೀ ರಂಗೋಡು ಸುತ್ತು ಪಾಡೋನ ಬೊಕ್ಕ ಪದ್ಯದ ಗೇತೆ ಒಂಜಕ್ಕೊಂಜಿ ಸೇರ್ದುಂಡು. ಲಾಯಿಲಪ್ಪ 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 ಲಾ ಲಾಯಿಲಪ್ಪ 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 ಲಾ ಕಾಕಜಿಂದು ಬೈದಿ ನಾವು ಮುತ್ತು ನಾವು ಲಾ ಕಾಕಜಿಂದು ಬತ್ತಿ ನಾವು ಮುತ್ತು ನಾವು ಲಾ ಕಾಕಾಜಿ ತೂಯಿ ಸಾತಗ ಬರೋಡುಂದು ಲಾ ಕಾಕಾಜಿ ಸೂಯಿ ಸಾತಗ ಬರೋಡುಂದು ಲಾ ಲಾಯಿಲಪ್ಪ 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 ಲಾ ಲಾಯಿಲಪ್ಪ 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 ಲಾ ಕಾಕಜಿಂದು ಬೈದಿ ನಾವು ಮುತ್ತು ನಾವು ಲಾ ಕಾಕಾಜಿ ತೂಯಿ ಸಾತಗ ಬರೋಡುಂದು ಲಾ ಲಾಯಿಲಪ್ಪ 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 ಲಾ ಇಂದು ಇಂಚ ಪದ್ಯ ಮುಂದುವರಿಯುಂಡು. ಕಾಕಜಿಡ್ ಏನ ಬರೆತೋಲು ಪನ್ಪುನ ಪುರಲೈಟ್ ಬರ್ಪುಂಡು. ಅಂಡ ಇಂದೆತ ಗೇತೆ ಲಾಯಿಲಪ್ಪ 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 ಪನ್ಪುನ ಗೇತೆ ಆ ಕಾಲಮಾನೋಡು ಪೂರ ಜನಕುಲ್ಡ ಬಾಯಿಡಿತ್ತುಂಡು. ಯಾನು ಎಲ್ಲೆಪ್ಪುನಗ ಬಳ್ಮನ್ ಪೇಂಟೆಡ್ ಈ ಪದ್ಯ ಪನೊಂದಿತ್ತಿನ ಒರಿಯಾಗ ಲಾಯಿಲಪ್ಪ ಪಂದ ಪುದಾರ್ ಪರ್ಮನೆಂಟ್ ಆದ ಬಾದಿತ್ತಿಂಡು. ಇಂಚ ಕರ್ಬದ ಟ್ರಂಕ್ನ ಪತೊಂದು ಕೋಟು ಬೂಟು ಸೂಟು ಪಾಡ್ದು ಮೆನ್ಕೆ ಬೊಂಬಾಯ್ದು ಬರ್ಪೆ. ಕಾಕಾಜಿ ಪತೊಂದು ಬತ್ತಿನ ಮೆನ್ಕೆನ ತೂದು ಮುತ್ತು ನಾಚಿಕದ ಮುದ್ದೆ ಆಪೋಲು. ಈ ಮೆನ್ಕನ ಪಾತ್ರೋ ದೊಡ್ಡಣ್ಣ ಶೆಟ್ರೆ ಪಾಡೊಂದಿತ್ತೇರು. ಆ ಕಾಲಗಟ್ಟುಡು ಬೊಂಬಾಯಿಗೆ ಕೆಲಸಗು ಪೋಪಿನ ಸಂದರ್ಭಡು ಭಾವನಾತ್ಮಕವಾದ ಬುಲ್ಪುನವು, ಕಾಕಾಜಿ ಬರೆಲಾ ಪಂದು ಪನ್ಪಿನವು, ಬೊಂಬಾಯಿ ಬಸ್ಸಿಗೆ ಮಿತರ್ನವು, ಕಂಡನ ಬಡದಿನ ಆತ್ಮೀಯ ಸಂಬಂಧ, ಬೊಂಬಾಯಿ ಏಪ ಬರ್ಪೆ ಪಂದು ಕಾಪುನವು, ಒಟ್ಟಾರೆ ಬೊಂಬಾಯಿ ಪನ್ಪಿನ ಮಾಯಾಲೋಕದ ವಿವರಣೆ ಆರ್ನ ನಾಟಕಲೆಡು ಬೋಡ್ನಾಥ ಸರಿ ಬರ್ಪುಂಡು. ನನ್ನ ಮೀನು ಪತ್ತುನ ಕಾಯಕ್ಕೋಗು ಪೋನ್ನಗ ಪನ್ಪಿನ ಪದ್ಯೊಡು ಬೊಡದಿ ತನ್ನ ಬಾಲಿನ ತೊಟಿಲ್ದು ಪಾಡ್ದು ತೂಂಕೊಡು, ಕಂಡನೆ ಊರು ಜತ್ತದು ಕಡಲ್ಗೆ ಪೋದು ಮೀನು ಪತ್ತು ಬರ್ಪಿನವು, ಬೊಕ್ಕ ಐಕ್ ಬೋಡಾದು ಬುಡದಿ ಕಾಪುದ ಅಪ್ಪೆಗ್ ಪರಕೆ ಪನ್ಪುನವು, ಕಂಡನೆ ಬತ್ತಿ ಬೊಕ್ಕ ಆ ಪರಕೆನು ಬೂಟುನವು, ಇಂಚಿತ್ತಿನವು ಪೂರ ಕೆಂತೂರುದಾರೆನ ಪದ್ಯೊಡು ಬರ್ಪುಂಡು. ಒಂಜಿ ಮರಕಲೆರನ ಕುಟುಂಬ ಮೀನು ಪತ್ತುನ ಕೆಲಸಗು ಮಲ್ತೊಂದುಪ್ಪುನಾಗ ಇಲ್ಲಡೆ ಕಂಡನೆ ಬುಡದಿ ಬೊಕ್ಕ ಬಾಲೆ ಪನ್ಪಿನ ಒರ್ತುಲೊಡು ಪರಸ್ಪರ ಜವಾಬ್ದಾರಿಲಾ ಅಂಚನೆ ಬಾಲೆಡ ಬೊಕ್ಕ ಕಂಡನೆಡ ಮೋಕೆಲ ಉರ್ಕಾದ್ ಬರ್ಪುಂಡು. ಕಡಲ್ಗ್ ಪೋದು ಮೀನು ಪತ್ತುನ ಕಷ್ಟದ ಕೆಲಸ ಬೊಕ್ಕ ಬಾರಿ ಪೋಡಿಗದ ಕೆಲಸಗು ಕಾಪು ಅಪ್ಪೆನ ಬೆರಿ ಸಹಾಯ ಏಪಲಾ ಬೋಡಾಪುಂಡು.
ಬಗೆ ಬಗೆತ ಬಲೆಕುಲು, ಮೀನ್ದ ಪುದಾರುಲು ಸುರಿದ್ ಪತೊಂದು ಬರ್ಪುನವು ಇಂಚಿತ್ತಿನವು ಈ ಪದ್ಯಡುಂಡು. ಈ ಪದ್ಯದ ಕೆಲವು ಸಾಲುಲು ಇಂಚ ಉಂಡು. ಓ ನಾಗೆಯಾನ ನಗಟು ಇತ್ತೆ ಪೋದು ಬರ್ಪೇದೆ, ಓ ನಾಗೆಯಾನ ನಗಟು ಇತ್ತೆ ಪೋದು ಬರ್ಪೇದೆ, ಪೋದು ಬನ್ನ ಮುಟ್ಟವಂತೆ ಬಾಲೆ ಜೋಕೇದೆ, ಪೋದು ಬನ್ನ ಮುಟ್ಟವಂತೆ ಬಾಲೆ ಜೋಕೇದೆ, ಎಲ್ಯ ಮಲ್ಲ ಮೀನುಲೇನು ಬೆರಕೆ ಸುರಿದುಲ, ಪೊರ್ಲುಡೌಲ ಪೋದು ಬರ್ಪೆ ಊರು ಜತ್ತುಲ, ಎಲ್ಯ ಮಲ್ಲ ಮೀನುಲೇನು ಬೆರಕೆ ಸುರಿದುಲ, ಪೊರ್ಲುಡೂಲ ಪೋದು ಬರ್ಪೆ ಊರು ಜತ್ತುಲ, ನಾಗಿಯಾನು ನಗೊಟು ಇತ್ತೆ ಪೋದು ಬರ್ಪೇದೆ, ಪೋದು ಬನ್ನ ಮುಟ್ಟವಂತೆ ಬಾಲೆ ಜೋಕೇದೆ. ಅಪಗ ಬುಡದಿ ಪನ್ಪೊಲು, ಕಾಪು ದೇವೆರ್ ಕಾಪಡಿರೇನು ದಿನಲ ನೆನಪುವೆ, ಕಾಪು ದೇವೆರ್ ಕಾಪಡಿರೇನು ದಿನಲ ನೆನಪುವೆ, ಪೋಯಿನಾರು ಬತ್ತಿ ಸಾತಗ ಪರಕೆ ದಿಂಜಾವೆ, ಕಾಪು ದೇವೆರ್ ಕಾಪಡಿರೇನು ದಿನಲ ನೆನಪುವೆ, ಪೋಯಿನಾರು ಬತ್ತಿ ಸಾತಗ ಪರಕೆ ದಿಂಜಾವೆ. ಕೆಲವಾತ್ ಪೊರ್ಲುದ ಸೀನ್ ಸಿನರಿನ ಕನತದು ಆ ನಾಟಕ ಎಂಚ ರೈಸೊಡು ಪಂಡ ದೊಡ್ಡಣ್ಣ ಶೆಟ್ರೆ ಗೊತ್ತಿತ್ತಂಡು. ಅಂಚಾದ ದೊಡ್ಡಣ್ಣ ಶೆಟ್ಟರ್ ನಾಟಕಡು ಬರ್ಪುನ ಕೆಲವು ಸೀನ್ ಸೀನರಿಲು ಆಯ್ತು ಪ್ರಾಮುಖ್ಯವಾದಪ್ಪು ನಾವು ದೀಪಾವಳಿ ಪರ್ಬದ ವಿವರಣೆ ಪದ್ಯ ಬಾರಿ ಪೊರ್ಲುಂಡು. ದೀಪಾವಳಿ ಪರ್ಬ ಎಂಚ ನಡಪುಂಡು ಐನು ಸ್ಟೇಜಿಗೆ ಕಂತದು ಪದ್ಯದ ಮುಖಾಂತರ ರಂಜನೆಗೆ ತಾದಿ ಮಲ್ತು ಕೊರ್ಪೇರು. ದೀಪಾವಳಿ ಪರ್ಬ ದೀಪಾವಳಿ ಪರ್ಬ ದೀಪೊಲೆನ ಗೊಬ್ಬು ಗೊಬ್ಬುಂಡೆ, ಐಟ ನೆಟ್ಟೆ ದೀಪೊಲೆನ ರಾಶಿ ಬೂರ್ದುಂಡೆ, ದೀಪಾವಳಿ ಪರ್ಬ ದೀಪಾವಳಿ ಪರ್ಬ ದೀಪೊಲೆನ ಗೊಬ್ಬು ಗೊಬ್ಬುಂಡೆ, ಐಟೆ ನೆಟ್ಟೆ ದೀಪೊಲೆನ ರಾಶಿ ಬೂರ್ದುಂಡೆ, ಎಲ್ಯ ಮಲ್ಲ ಕಿನ್ನಿತರು ಇಲ್ಲು ಇಲ್ಲು ಗೊಬ್ಬುಂಡು, ಪಟಾಕಿ ದುರುಸು ಬಾಣಮಾಂತ ಪೊಸತು ಶಬ್ದ ಕೇನುಂಡು, ಎಲ್ಯ ಮಲ್ಲ ಕಿನ್ನಿತರು ಇಲ್ಲು ಇಲ್ಲು ಗೊಬ್ಬುಂಡು, ಪಟಾಕಿ ದುರುಸು ಬಾಣಮಾಂತ ಪೊಸತು ಶಬ್ದ ಕೇನುಂಡು, ದೀಪೊಳಿ ಪರ್ಬ ದೀಪೊಳಿ ಪರ್ಬ ದೀಪೊಲೆನ ರಾಶಿ ಬೂರ್ದುಂಡು. ಎಟ ತೂಲೆ ಎಲ್ಯ ಮಲ್ಲ ಕಿನ್ಯ ತರು ಇಲ್ಲಿ ಇಲ್ಲು ಗೊಬ್ಬುಣು ಪಂಡ ಎಲ್ಲೆ ಜೋಕುಲು ಮಲ್ಲ ಜೋಕುಲು ಪಂಡದ ಅರ್ಥ ಕೊರ್ಪುಂಡು. ಪಟಾಕಿ ದುರುಸು ಬಾಣಮಾಂತ ಪೊಸತು ಶಬ್ದಕ್ಕೇನುಂಡು ಒಂದು ಪಂಡ ಎಂಕ್ಲೆ ದೀಪಾವಳಿ ಪ್ರತಿ ವರ್ಷಲ ಪೊಸತ್ತೆ ಆದುಪ್ಪುಂಡು ಪನ್ಪಿನವು. ಪಟಾಕಿ ದುರುಸು ಬಾಣ ಶಬ್ದ ಕೊರ್ಪುಂಡು ಒಂದು ಶಬ್ದಕ್ಕೇನುಂಡು ಒಂದು ಪನೋಲಿತ್ತುಂಡು. ಆಂಡ ಆರ್ನ ಪದ್ಯಡು ಪೊಸತು ಶಬ್ದಕ್ಕೇನುಂಡು ಪಂಡದು ಪನ್ನ ಪ್ರತಿ ವರ್ಷಲ ಎಂಕ್ಲೆ ಪೊಸತ್ ಆದೇ ಉಂಡು ಪನ್ಪುನವು ನೆತ್ತ ಒಂಜಿ ಆಶಯ.
ಅತೆ ಅತ್ ಕಂಡಪುಣಿ ಕೋಡಿಮಾರು ಬೊಲ್ಪು ಕೂ ಕೇನುಂಡು, ಕಂಡಪುಣಿಟ್ ಬೊಲ್ಪು ಕೂ ಇಂದು ಶಬ್ದ ಕೇನುಂಡು ಪನ್ಪುದು. ಗೋಪೂಜೆ ಗೌಜಿಡಾಪುಂಡು ದೇವೆರನ ಮುಡಿಪುಗಂತೆ ಪೂ ಪಾಡುಂಡು. ಗೋಪೂಜೆ ಗೌಡಿಜಾಪುಂಡು ದೇವೆರನ ಮುಡಿಪುಗಂತೆ ಪೂ ಪಾಡುಂಡು. ಗೋಪೂಜೆ ಆಪುಂಡು, ತಿರುಪತಿ ದೇವರ ಮುಡಿಪುಗು ಕಾಸು ಪಾಡುನ ಪೂ ಪಾಡುನ ಇಂಚಿನ ಪೂರ ನಡಪುಂಡು. ದೀಪಾವಳಿ ಸಂದರ್ಭ ನಡಪುಂಡು. ದೀಪಾವಳಿ ಪರ್ಬದ ಪದ್ಯದ ಕಡೆತ ಸಾಲಡು ಜನಕುಲೆಗ್ ಒಂಜಿ ಸಂದೇಶನಾರು ಕೊರ್ತೇರು. ಆ ಸಂದೇಶ ಇಂಚ ಉಂಡು. ಗಟ್ಟಿ ಬಜಿಲು ತಿಂದು ತಿಂದುದು ಬೊಡ್ಡಿ ಪತದು ಪೋತುಂಡು, ಗಟ್ಟಿ ಬಜಿಲು ತಿಂದು ತಿಂದುದು ಬೊಡ್ಡಿ ಪತದು ಪೋತುಂಡು, ಎಡ್ಡೆ ಬೆನಡು ಸಮೋಟು ತಿನ್ನೋಡು ಎಂದು ದದಗ ಎಣ್ಣುಂಡು. ಎಂಕಲು ದೀಪಾವಳಿ ಸಂದರ್ಭಡು ಗಟ್ಟಿ ಬಜಿಲು ತಿಂದು ತಿಂದುದು ಎಂಕಲಿಗೆ ಬೊಡ್ಡು ಪತದು ಪೋದುಪ್ಪುಂಡು. ಅಂಡ ಅವೊಂಜಿ ಸಂದೇಶ ಕೊರ್ಪುಂಡು. ಇಂಚಿನ ಪಂಡ ಎಡ್ಡೆ ಬೆನೊಡು ಎಂಕುಲು ಅಂದ್ ಇಂಚಿನ ಸಂದರ್ಭಡು ಸಮೋಟು ತಿನೋಡು ಪನ್ಪುನಲ ಬೋಡಾಪುಂಡು. ಎಡ್ಡೆ ಬೆನೊಡು ಸಮೋಟು ತಿನೋಡು ಎಂದು ದದಾಗ ಎಣ್ಣುಂಡು. ಇಂಚ ದೀಪಾವಳಿದ ಪದ್ಯ ಐನ್ ರಂಗೋಗ ಕಂತದು ಆ ನಾಟಕನು ಎಡ್ಡೆ ರೈಸಾದೇರ್. ಅಂಚನೆ ದೊಡ್ಡಣ್ಣ ಶೆಟ್ರು ಕೆಲವಾತ್ ಕನ್ನಡದ ಭಾವಗೀತೆಗಳನ್ನು ತುಳುಕು ಅನುವಾದ ಮಲ್ತೇರು. ಐಟ್ ಒಂಜಿ ಒಂಜಿ ಪ್ರಮುಖವಾಯಿನವು ಆ ಮೈಸೂರು ನರಸಿಂಹಸ್ವಾಮಿಲೆನ ಪದ್ಯ ರಾಯರು ಬಂದರು ಮಾವನ ಮನೆಗೆ. ಇನ್ನೇನು ಆರು ರಾಯರು ಬತ್ತೆರು ಮಾಮನ ಇಲ್ಲಗ ಪೊಸ ಮದುಮಯೆ ಆರು, ರಾಯರು ಬತ್ತೆರು ಮಾಮನ ಇಲ್ಲಗ ಪೊಸ ಮದುಮಯೆ ಆರು, ಸೂರ್ಯಲ ಕಂತೆರೆ ಪೋಯಿನ ಪೊರ್ತುಗು ರಾಯರು ಬತ್ತದೇರು ಇಲ್ಲಡು ತುಡರುಲ ಪೊತದೇರು. ರಾಯರು ಬತ್ತೆರು ಮಾಮನ ಇಲ್ಲಗ ಪೊಸ ಮದುಮಯೆ ಆರು, ಸೂರ್ಯಲ ಕಂತರೆ ಪೋಯಿನ ಪೊತ್ತುಗು ರಾಯರು ಬತ್ತದೇರು ಇಲ್ಲಡು ತುಡರುಲ ಪೊತ್ತದೇರು. ಇಂಚ ಮುಂದುವರಿನ ಪದ್ಯೋ ಮೈಸೂರು ನರಸಿಂಹಸ್ವಾಮಿಲನ ಪದ್ಯದ ಅನುವಾದ. ನನ್ನ ಇಂಚಾಂಡ ಎಂಚ ನಾಟಕಡು ಕೆಂತೂರುದಾರು ಇಂಚಾಂಡ ಎಂಚ ತೂಲೆ ಪಾಪದಕುಲು ಬದುಕುನೆಂಚ ಪಂದು ಪ್ರಶ್ನೆ ಕೇಂದೇರು. ಇಂಚಾಂಡ ಎಂಚ ಪನ್ಪಿನ ಯಾರ ನಾಟಕ ಇಂಚಾಂಡ ಎಂಚ ತೂಲೆ ಪಾಪದಕುಲು ಬದುಕುನೆಂಚ ಪಂಡ ಎಂಗ್ಲು ಪ್ರಶ್ನೆ ಎಂಕ್ಲೆಗೆ ಆರ್ ಕೇಂದೇರು. ಅರೆನ ದೇಸಿ ನೆಲೆತ ತುಳು ಪದ್ಯಳು ಭಾರಿ ಖುಷಿ ಬೊಕ ರಂಜನೆ ಕೊರ್ತಿ ನಾವು. ಶಿಶು ಸಾಹಿತ್ಯಡಾರು ಬಂಗುಡೆ ಮದಿಮಾಯೆ ಬೂತಾಯಿ ಮದಿಮಾಳು ಪದ್ಯದ ದೇಸಿಯ ನೆಲೆತ ಅದ್ಭುತ ಕಲ್ಪನೆ. ಜೋಕಲೆಗ್ ಮದ್ಮೆದ ಪದ್ಯ ಏಪಲ ಖುಷಿ ಕೊರ್ಪುಂಡು. ನೆಟ್ ಮದ್ಮಾಯ ಬೊಕ್ಕ ಮದ್ಮಾಲು ಪ್ರಾಣಿ ಪಕ್ಷಿ ಮೀನುಲಾಂಡ ನನಲಾ ಖುಷಿ ಆಪುಂಡು ಜೋಕುಲೆಗ್. ಬಂಗುಡೆ ಮದಿಮಾಯೆ ಬೂತಾಯಿ ಮದಿಮಾಲು ಗಾಡಿಡೆ ಪೋನಗ ತೋಡುಡಿತ್ತಿನ ತೇಡೆ ಜವನ್ಯ ಮಸ್ಕಿರಿ ಮಲ್ತೆಗೆ. ಬಂಗುಡೆ ಮದಿಮಾಯ ಭೂತಾಯ ಮದಿಮಾಲ ಗಾಡಿಡೆ ಪೋನಗ ತೋಡುಡಿತ್ತಿ ತೇಡೆ ಜವನ್ನೆ ಮಸ್ಕಿರಿ ಮಲ್ತೆಗೆ ಇಂಚ ಪದ್ಯೋ ಮುಂದುವರಿಯೊಂದು ಒರಿದಿನ ಮೀನುಲಾಯಿನ ಅಬ್ರೋಣಿ, ಮಡೆಂಜಿ, ಮುಗುಡು ಇಂಚಿತ್ತಿನವು ಪೊಲೀಸ್, ವಕೀಲೆ, ನ್ಯಾಯಾಧೀಶ ಆಪಿನ ಕಲ್ಪನೆ ಜೋಕುಲೆಗ್ ಭಾರಿ ಖುಷಿ ಕೊರ್ಪುನವು. ಬೇಲಿಡಿತ್ತಿನ ಚಿಲಿಪಿಲಿ ಪಕ್ಕಿಲು ಟಪಾಲು ಪತೊಂದು ಪೋಪುನ ಕಲ್ಪನೆಲ ನನೊಂಜಿ ಅದ್ಭುತವಾಯಿನ ಕಲ್ಪನೆ. ದೊಡ್ಡಣ್ಣ ಶೆಟ್ರೆಗ್ ಪ್ರತ್ಯುತ್ಪನ್ನ ಮತಿ ಪಂಡ ಸಂದರ್ಭಗೂ ಸರಿಯಾದ ಹೊಸ ಹೊಸ ಆ ಕಲ್ಪನೆಲೆನ್ ಕಣಪುನ ವಿಶೇಷ ಶಕ್ತಿ ಇತ್ತುಂಡು. ಕಡೆಕ್ ನಾಟಕದ ಅಂಕ ಪರದೆ ವೈಪುನೈಕ್ ದುಂಬು ಸುಮಾರು ನಲ್ಪ ವರ್ಷಡು ನಿರಂತರ ಕಲಾ ಸೇವೆನು ಕೊರಿನ ನಾಟಕಕಾರೆ, ಪದ್ಯ ರಚನೆಕಾರೆ, ದಿಗ್ದರ್ಶನ ಸಂಗೀತಗಾರೆ, ಪದ್ಯ ಪನ್ಪುನಯನ ಕಂಪನಿದ ಗುರ್ಕಾರೆ, ಯಜಮಾನೆ, ನಾಟಕದ ಸಾಮಾನು ಬೊಕ ಗ್ಯಾಸ್ ಲೈಟನು ಊರೂರುಗು ಕೊಣಪುನಯ ಇಂಚ ತನ್ನ ಬದುಕನ್ನು ನಾಟಕಗೂ ಸಮರ್ಪಣೆ ಮಲ್ತಿನ ಬೊಕದಾಲ ಪ್ರತಿಫಲಾಪೇಕ್ಷೆ ಇಜ್ಜಾಂದೆ ಬೆಂದಿನ ಕೆಮ್ತೂರು ದೊಡ್ಡಣ್ಣ ಶೆಟ್ರು ನಿಜಾರ್ಥಡು ತುಳು ನಾಟಕ ರಂಗಭೂಮಿದ ದೊಡ್ಡಣ್ಣನೇ ಆದುಲ್ಲೇರು. ಸೊಲ್ಮೆಲು.